ಧರ್ಮಸ್ಥಳದ ವಿರುದ್ಧ congressನವರು ಷಡ್ಯಂತ್ರ ಮಾಡ್ತಿದ್ದಾರೆ. ಧರ್ಮಸ್ಥಳದ ವಿಷಯ ಬಂದಾಗ ನಿಮ್ಮ ಅಭಿಪ್ರಾಯ ಏನು?
ಸರ್, ಶ್ರೀ ಕ್ಷೇತ್ರ ಧರ್ಮಸ್ಥಳ ಅದು ಧರ್ಮದ ಕ್ಷೇತ್ರ. ಆ ಕ್ಷೇತ್ರದ ಹೆಸರಿಗೆ ಮಸಿ ಬಳಿಯುವಂತ ಪ್ರಯತ್ನ ಕೆಲವೊಂದು ಪಟ್ಟಬದ್ಧ ಹಿತಾಸಕ್ತಿಗಳು ಮಾಡ್ತಿರಂತ.
DCM DK Shivakumar ಸ್ವತಃ ಷಡ್ಯಂತ್ರ ನಡೀತಾ ಐತೆ ಅಂತ ಹೇಳಿದ ಮೇಲೆ ಆ ಷಡ್ಯಂತ್ರ ಮಾಡ್ತಿರೋದು ಯಾರು ಅನ್ನೋದು ಹೊರಗಡೆ ಬರ್ಬೇಕಲ್ವಾ?
ಆ ಷಡ್ಯಂತ್ರ ಬಯಲಾಗ್ಬೇಕು, ಇದು ಕೊನೆ ಆಗ್ಬೇಕು, ಇತಿಶ್ರೀ ಆಡ್ಬೇಕು ಸರ್.
ಕೇರಳ ಇದ್ರಲ್ಲಿ ಲಾಬಿ ಇದೆ, ಅರ್ಬನ್ ನಕ್ಸಲ್ ಲಾಬಿ ಇದೆ, ಯಾರೋ ಈ ಹಿಂದೆ ಇಲ್ಲಿ ಅಧಿಕಾರಿ ಆದವ್ರು ಈಗ ಮತ್ತೇನೋ ಆಗಿದ್ದಾರೆ ಅವ್ರ ಲಾಬಿ ಇದೆ, ಮತ್ತಾರೋ ಹಣ ಹಾಕಿದ್ದಾರೆ, ಇವೆಲ್ಲವೂ ಕೂಡ ಬರ್ತಾ ಇದೆ.
ಮಾಡಕ್ ಅಧಿಕಾರ ಇದೆಯಾ ಸರ್ ಆ ಸ್ಟೇಟ್ಮೆಂಟ್? SDPIಗೂ ಇದಕ್ಕೂ ಏನ್ ಲಿಂಕ್ ಸರ್? ಕೇರಳದವ್ರು ಬಂದು ಏನ್ ಸರ್ ಇನ್ವೆಸ್ಟಿಗೇಷನ್ ಮಾಡೋದಿಲ್ಲ?
ಧರ್ಮಸ್ಥಳದ ವಿಚಾರದಲ್ಲಿ ಸರ್ಕಾರ ಎರಡು ಭಾಗ ಆಗಿದೆ ಅಂತ
ಕೆಲವೊಂದು ವಿಷಯಗಳು ಏನಾಗಿದಾವೆ ಹಿಂದೆಗಡೆ ಅದ್ ಮಾತಾಡಿದ್ರೆ ಹೇಳಿದ್ರೆ ಸರಿ ಇರಲ್ಲ.
ಮತಗಳ್ಳತನ ಮಾಡ್ಬಿಟ್ಟಿದ್ರಿ ಬ್ಯಾಂಗ್ಳೂರ್ ಸೆಂಟ್ರಲ್ ಲೋಕಸಭಾ ಕ್ಷೇತ್ರದಲ್ಲಿ. ನರೇಂದ್ರ ಮೋದಿ ರಾಜೀನಾಮೆ ಕೊಡಬೇಕು ಅನ್ನೋ ಸಂದೇಶ ಬೆಂಗಳೂರಿಂದ ಇಲ್ಲಿಂದ.
ಪಾಪ ನಮ್ rahulgandhi ಅವರಿಗೆ ಕೇರಳದಲ್ಲಿ ಕಾಣಿಸಲ್ಲ, ಕರ್ನಾಟಕದಲ್ಲಿ ಬೇರೆ ಇನ್ನೆಲ್ಲೂ ಕಾಣಿಸಲ್ಲ. ಚಾಮರಾಜಪೇಟೆ ಆ ಕ್ಷೇತ್ರದಲ್ಲಿ ಮತಗಳತನ ಇಲ್ಲ, ಶಿವಾಜಿನಗರ ಮತಗಳತನ ಇಲ್ಲ, ಶಾಂತಿನಗರ ಮತಗಳತನ ಇಲ್ಲ, ಸರ್ವಜ್ಞ ನಗರ ಮತಗಳತನ ಇಲ್ಲ, ಬರೀ ಮಾದೇವಪುರ ಒಂದೇ ಇವ್ರ ಕಣ್ಣಿಗೆ.
ಹ್ಮ್ ಹ್ಮ್ ಅಂದ್ರೆ ನೀವು ಹೇಳ್ತಿರೋದು ಮುಸಲ್ಮಾನ ಪ್ರಾಬಲ್ಯದ ಕ್ಷೇತ್ರಗಳಲ್ಲಿ ಇವ್ರ ಹಸ್ತಕ್ಷೇಪ ಇಲ್ಲ, ಹಿಂದೂಗಳು ಜಾಸ್ತಿ ಇರೋ ಕಡೆ ಬಿಜೆಪಿ ಓಟ್ ಹಾಕ್ಬಿಟ್ಟಿದ್ರೆ ಅಲ್ಲಿ ಮಾತ್ರ ಇವ್ರು ಪ್ರಶ್ನೆ ಮಾಡ್ತೀರ ಅಂತ ಕೇಳ್ತಾ ಇದೀರಿ ತಾವು.
Double standard sir, 100% this is a double stand taken by Rahul Gandhi. ಇವರು ರಾಂಗ್ ಡೈರೆಕ್ಷನ್ ಅಲ್ಲೇ ಕ್ರಿಟಿಕ್ಸ್ ಆಗ್ಬಿಟ್ಟಿದ್ದಾರೆ, ಯಾವುದು ರೈಟ್ ಡೈರೆಕ್ಷನ್ ಅನ್ನೋ ಸೆನ್ಸು ಇಲ್ಲ ಇವ್ರಿಗೆ.
rahulgandhi ಅವರಿಗೆ ರೈಟ್ ಡೈರೆಕ್ಷನ್ ಸೆನ್ಸ್ ಇಲ್ಲ.
ಇಲ್ದೆ ಮಹಾನ್ ವ್ಯಕ್ತಿ ನರೇಂದ್ರ ಮೋದಿ ಅವರು ಪ್ರಧಾನ ಮಂತ್ರಿಗಳಾಗಿ 11 ವರ್ಷ ಈ ದೇಶ ಆಳ್ತಾರೆ ಅಂದ್ರೆ ಇವ್ರ ಕೈಲಿ ಅದನ್ನ ಡೈಜೆಸ್ಟ್ ಮಾಡಕ್ಕೆ ಆಗ್ತಿಲ್ಲ ಸರ್.
ಅಂದ್ರೆ ಗಾಂಧಿನಗರ ವಿಧಾನಸಭಾ ಕ್ಷೇತ್ರದಲ್ಲಿ congress ಅವರೇ ಓಟ್ ಚೋರಿ ಮಾಡ್ಕೊಂಡು ಅವರವರೇ ಸೋಲ್ಸ್ಕೊಂಡವ್ರೆ ಇಲ್ಲಿ ಅಂತ.
ಸರ್, ಈ ವೋಟ್ ಚೋರಿ ಅನ್ನೋ ಕಾನ್ಸೆಪ್ಟೇ ತಪ್ಪು ಸರ್.
ಅಂದ್ರೆ Dheeraj Muniraju ಸ್ಪಷ್ಟವಾಗಿ ಹೇಳ್ತಾ ಇದೀರಿ, ಇವ್ರ ಲಾಜಿಕ್ಗೆ ಮ್ಯಾಜಿಕ್ಗೆ ಸರಿ ಇಲ್ಲ ಅಂತ.
ಅವ್ರ ಕೈಲಾಗದವನು ಮೈ ಪರ್ಚ್ಕೊಂಡು ಕಡೆಯ ಅಸ್ತ್ರ ಅಪಪ್ರಚಾರ ಅಂದಂಗೆ.
ಎಸ್, ಕೇರಳದಲ್ಲಿ ಕಳೆದ 2 ಟರ್ಮ್ ಇಂದ ಕಮ್ಯುನಿಸ್ಟ್ ಪಾರ್ಟಿ ಸರ್ಕಾರ ಇದೆ, LDF, ಇವ್ರು UDF. ಅಲ್ಲಿ ವಿಧಾನಸಭೆ ಕಮ್ಯುನಿಸ್ಟ್ ಪಾರ್ಟಿ ಗೆಲ್ತಾರೆ, ಲೋಕಸಭೆ congress ಅವ್ರು ಗೆಲ್ತಾರೆ.
ಹೈಯೆಸ್ಟ್ ಕಮ್ಯುನಿಸ್ಟ್ ಪಾರ್ಟಿ ಅಧಿಕಾರದಲ್ಲಿರುವಂತಹ ಹತ್ರ ನೀವು ಗೆದ್ದಿದ್ದೀರಾ ಅಂದ್ರೆ ನೀವು ವೋಟ್ ಚೋರಿ ಮಾಡ್ಬಿಟ್ಟಿದ್ದೀರಾ ಹಂಗಂದ್ರೆ ನಿಮ್ ಕಾನ್ಸೆಪ್ಟ್ ನೇರವಾಗಿ ಈ ದೇಶದಲ್ಲಿ ಯಾವ್ದೆಲ್ಲಾ ಸ್ಕ್ಯಾಮ್ಗಳು ಮಾಡ್ಬೋದು, ಸರ್ಕಾರದಲ್ಲಿ ಏನೆಲ್ಲಾ ಲೂಪೋಲ್ಸ್ ಇದಾವೆ, ಏನೆಲ್ಲಾ ಲೂಟಿ ಹೊಡಿಬೋದು, ಇದೆಲ್ಲ ಗೊತ್ತಿರುವಂತದ್ದು congress ಅವ್ರಿಗೆ.
ನೇರವಾಗಿ ಪ್ರಶ್ನೆ ಕೇಳ್ತಾ ಇದೀರಿ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.
ಕರ್ನಾಟಕದಲ್ಲಿ congress ಸರ್ಕಾರ ಎರಡು ವಿಷಯ ಕಳೆದ 2 ತಿಂಗಳಿಂದ ಧರ್ಮಸ್ಥಳ ಸಂಬಂಧಪಟ್ಟ ಹಾಗೆ ಧರ್ಮಸ್ಥಳದ ವಿರುದ್ಧ ಅಪಪ್ರಚಾರ ನಡೀತಾ ಇದೆ ಅನ್ನೋ ವಿಷಯವಾಗಿ ಕಳೆದ 15-20 ದಿನದಿಂದ ಸಂತೋಷ್ ಜಿ ಒಂದು ಟ್ವೀಟ್ ಮಾಡ್ತಾರೆ. ಶಬರಿಮಲೆ ಆಯ್ತು, ಶನಿ ಶಿಂಗ್ಣಾಪುರ ಆಯ್ತು, ಜಗ್ಗಿ ವಾಸುದೇವರದು ಆಯ್ತು, ಈಗ ಧರ್ಮಸ್ಥಳ ಅಂತ. ಅದಾದ್ಮೇಲೆ ಸಂಪೂರ್ಣವಾಗಿ ಇಡೀ ರಾಜ್ಯ ಬಿಜೆಪಿ congress ಸರ್ಕಾರದ ವಿರುದ್ಧ ಮುರ್ಕೊಂಡು ಬೀಳುತ್ತೆ. ಎಸ್, ಯಾಕಿದು ಅನ್ಯಾಯ, ಯಾಕೆ ಹಿಂಗ್ ಟಾರ್ಗೆಟ್ ಮಾಡ್ತಿದೀರಿ ಅಂತ. ಮತ್ತೊಂದ್ ಕಡೆ AICC ನಾಯಕರೆಲ್ಲರೂ rahulgandhi ಅವರು ಬಂದು ಕರ್ನಾಟಕದಲ್ಲಿ ವೋಟ್ ಚೋರಿ ವೋಟ್ ಚೋರಿ ಮತಗಳ್ಳತನ ಆಗಿದೆ ಅಂತ ಬ್ಯಾಂಗ್ಳೂರ್ ಸೆಂಟ್ರಲ್ ಕೂತ್ಕೊಂಡು ಭಾಷಣ ಮಾಡ್ತಾರೆ. ರಾಜಣ್ಣ ಅದನ್ನ ಒಳ್ಳೆ ಉಳ್ಸೆಂಟ್ ಮಾಡ್ತಾರೆ, ನಾವೇ ಅಧಿಕಾರದಲ್ಲಿದ್ವಲ್ಲ, ನಮ್ದೇ ಅಧಿಕಾರಿಗಳೇನು ಅಂತ. ಸೊ congress ಸರ್ಕಾರಕ್ಕೆ ಒಂದು ಧರ್ಮಸ್ಥಳದ ಮುಖಭಂಗ, ಮತ್ತೊಂದು ಕಡೆ ವೋಟ್ ಚೋರಿಯ ಮುಖಭಂಗ, ಇವೆರಡೂ ಆಗಿದೆ ಅಂತ ಬಿಜೆಪಿ ಅವರು ಹೇಳ್ತಿದ್ದಾರೆ. ಸೊ ಅದು ಹೇಗೆ ಎತ್ತ ಅನ್ನೋದ್ರ ಬಗ್ಗೆ ಮಾತಾಡ್ಲಿಕ್ಕೆ ನನ್ನ ಜೊತೆ doddaballapura ವಿಧಾನಸಭಾ ಕ್ಷೇತ್ರದ ಬಿಜೆಪಿ ಶಾಸಕರು, ರಾಜ್ಯ ಬಿಜೆಪಿ ಯುವ ಮೋರ್ಚಾ ರಾಜ್ಯಾಧ್ಯಕ್ಷರಾದಂತ Dheeraj Muniraju ಅವರಿದ್ದಾರೆ. ಸರ್ ನಮಸ್ಕಾರ.
ನಮಸ್ತೆ ಶಿವಣ್ಣ.
ಎಸ್, ಸೆಷನ್ ನಡೀತಾ ಇದೆ. ಈ ಸಂದರ್ಭದಲ್ಲಿ ಬಿಜೆಪಿ ಅವ್ರದ್ದು ಅಬ್ಬರ ಅಬ್ಬರ ಅನ್ನೋದಕ್ಕಿಂತ ಎರಡು ವಿಷಯ ಇಟ್ಕೊಂಡು ಹೋರಾಟವನ್ನು ಮಾಡ್ತಾ ಇದ್ದೀವಿ. ಒಂದು ದೊಡ್ಡದಾಗಿ ಧರ್ಮಸ್ಥಳದ ವಿರುದ್ಧ ಅಪಪ್ರಚಾರ ನಡೀತಾ ಇದೆ ಅನ್ನೋದು, ಧರ್ಮಸ್ಥಳದ ವಿರುದ್ಧ ಷಡ್ಯಂತ್ರ ಮಾಡ್ತಿರೋದು ಬಿಜೆಪಿ ನಾಯಕರೆಲ್ಲ ಹೋರಾಟ ಮಾಡ್ತಾ ಇದ್ದೀರಿ, ಷಡ್ಯಂತ್ರ ನಡೀತಾ ಇದೆ, congressನವರು ಷಡ್ಯಂತ್ರ ಮಾಡ್ತಿದ್ದಾರೆ, ಷಡ್ಯಂತ್ರ ಮಾಡೋ ಜೊತೆ ಸರ್ಕಾರ ಸೇರ್ಕೊಂಡಿದೆ ಅಂತೆಲ್ಲ ಹೇಳ್ತಾ ಇದ್ದೀವಿ. ಬಟ್ ಒಂದು ನನ್ನ ನೇರ ಪ್ರಶ್ನೆ, ಧರ್ಮಸ್ಥಳದ ವಿಷಯ ಬಂದಾಗ ತಮ್ಮ ನಿಲುವು ಸ್ಪಷ್ಟ, ಪಾರ್ಟಿ ನಿಲುವು ಸ್ಪಷ್ಟ, ಬಹಳ ನೀವು ಇನ್ವೆಸ್ಟಿಗೇಟ್ ಮಾಡಿ ಮಾತಾಡ್ತೀರಿ, ತಿಳ್ಕೊಂಡು ಮಾತಾಡ್ತೀರಿ, ನಿಮ್ಮ ಅಭಿಪ್ರಾಯ ಏನು ಅಂತ?
ಸರ್, ಶ್ರೀ ಕ್ಷೇತ್ರ ಧರ್ಮಸ್ಥಳ ಇವತ್ತು ನಮ್ಮ ಭಾಗದಲ್ಲಿ, ಈ ಭಾಗ ಕರ್ನಾಟಕದ ದಕ್ಷಿಣ ಭಾಗದಲ್ಲಿ, ಬೆಂಗಳೂರು ಸುತ್ತಮುತ್ತ, ಹಳೆ ಮೈಸೂರು ಭಾಗದಲ್ಲಿ ಇವತ್ತು ಮಾತು ಕೊಡ್ಬೇಕು ಅಂದ್ರೆ ಬಾ ಧರ್ಮಸ್ಥಳದಲ್ಲಿ ಕೊಡು ಅಂತಾರೆ. ಮುಖ್ಯಮಂತ್ರಿಗಳು ಪ್ರಮಾಣ ಮಾಡ್ಬೇಕು ಅಂದ್ರೆ ಧರ್ಮಸ್ಥಳದಲ್ಲಿ ಪ್ರಮಾಣ ಮಾಡೋಣ ಅಂತಾರೆ. ಅದು ಧರ್ಮದ ಕ್ಷೇತ್ರ, ಧರ್ಮದ ರೀತಿಯಲ್ಲಿ ನಡೆಯುವಂತ ಕ್ಷೇತ್ರ, ನಮ್ಮ ಧರ್ಮವನ್ನ ಕಾಪಾಡುವಂತ ಕ್ಷೇತ್ರ ಶ್ರೀ ಕ್ಷೇತ್ರ ಮಂಜುನಾಥ ಸ್ವಾಮಿ ಅವರ ಆಶೀರ್ವಾದದಿಂದ ಮಾತ್ರನೇ ಯಾವುದೇ ಒಂದು ಹುಲ್ಕಡ್ಡಿನೂ ಅಲ್ಲಾಡುವಂಥದ್ದು. ಅಂತ ಮಂಜುನಾಥ ಸ್ವಾಮಿಯ ಆ ಪವಿತ್ರ ಕ್ಷೇತ್ರಕ್ಕೆ, ಆ ಕ್ಷೇತ್ರದ ಹೆಸರನ್ನ ಎಳೆಯುವಂಥದ್ದು, ಆ ಕ್ಷೇತ್ರದ ಹೆಸರಿಗೆ ಮಸಿ ಬಳಿಯುವಂತ ಪ್ರಯತ್ನ ಕೆಲವೊಂದು ಪಟ್ಟಬದ್ಧ ಹಿತಾಸಕ್ತಿಗಳು ಮಾಡ್ತಿರಂತ ಸರ್. ಸರ್, ಈಗ ಸೌಜನ್ಯ ಪ್ರಕರಣ ಏನಿದೆ, ಸೌಜನ್ಯ ಪ್ರಕರಣದಲ್ಲಿ ಯಾರಿಗೂ ಏನು ಡೌಟ್ ಇಲ್ಲ ಸರ್. ನಮ್ಮ ರಾಜ್ಯಾಧ್ಯಕ್ಷರು ವಿಜೇಂದ್ರಣ್ಣವರು ಅವರು ಸಹ ಸ್ಪಷ್ಟವಾಗಿ ಹೇಳಿದ್ದಾರೆ ರಾಜ್ಯ ಬಿಜೆಪಿಯ ನಿಲುವು. ಸ್ಥಳೀಯ ಶಾಸಕರು ಹರೀಶ್ ಪೂಂಜಾ ಅವರು ಕ್ಲಿಯರ್ ಆಗಿ ಹೇಳಿದ್ದಾರೆ, ಪ್ರಕರಣದಲ್ಲಿ ಯಾವುದೇ ರೀತಿಯಾದಂತಹ ತನಿಖೆಗೆ ಯಾವುದು ನಮ್ಮ ತಕರಾರಿಲ್ಲ ಸರ್. ಅದನ್ನ ಎಷ್ಟು ಬೇಕಾದ್ರೂ ತನಿಖೆ ಮಾಡ್ಕೊಳ್ರಿ, ಏನ್ ಬೇಕಾದ್ರೂ ಮಾಡ್ಕೊಳ್ರಿ, ಆ ಸೌಜನ್ಯ ಅನ್ನೋ ಹೆಣ್ಮಗಳಿಗೆ ನ್ಯಾಯ ಕೊಡಿಸುವಂಥದ್ದು 100ಕ್ಕೆ 100 ಅವಶ್ಯಕತೆ ಇದೆ.
ಅವಶ್ಯಕತೆ ಇದೆ.
ಅವತ್ತಿನ ಪ್ರಕರಣದಲ್ಲಿ ಯಾವುದೇ ರೀತಿಯಾದಂಥ ರಾಜಕಾರಣ ಇರಲಿಲ್ಲ. ಇವತ್ತಿನ ಪ್ರಕರಣ ಏನಾಗಿದೆ, 4-5 ಜನ ಏಜೆಂಟ್ಗಳಾಗಿ, ಯಾರಿಗೋ ಏಜೆಂಟ್ಗಳಾಗಿ, ತೆರೆ ಮುಂದೆಗಡೆ ಇವರು, ತೆರೆ ಮುಂದೆಗಡೆ ಬರೀ ಪಾತ್ರಧಾರಿಗಳು ಇವರು, ಸೂತ್ರಧಾರಿಗಳು ಯಾರೋ ಸೂತ್ರವನ್ನ ಹಿಡ್ಕೊಂಡಿದ್ದಾರೆ.
ಏಜೆಂಟ್ ಅಂತ ಕರೀತಾ ಇದ್ದೀರಿ.
ಯಾರು ಸೂತ್ರವನ್ನ ಹಿಡ್ಕೊಂಡಿದ್ದಾರೆ ಅಂತ ಹೇಳಿ ಅದು ಸಹ ಈ SIT ತನಿಖೆಯಲ್ಲಿ ಆಚೆ ಬರ್ಬೇಕಾಗತ್ತೆ ಸರ್.
Once for all, once for all Shri ಕ್ಷೇತ್ರದಲ್ಲಿ ಮೇಲೆ ಇರುವಂತಹ ಅಪವಾದಗಳು ಎಲ್ಲವನ್ನ ತೊಲಗಿಸೋ ನಿಟ್ಟಿನಲ್ಲಿ, ಎಲ್ಲವನ್ನ ಸ್ವಚ್ಛಗೊಳಿಸೋ ನಿಟ್ಟಿನಲ್ಲಿ SIT ಕೆಲಸ ಮಾಡ್ಲಿ. SIT ರಚನೆ ಮಾಡಲ್ಲ, ದಕ್ಷಿಣ ಕನ್ನಡ ಪೊಲೀಸರು ಸಮರ್ಥರಿದ್ದಾರೆ ಅಂತ ಒಂದ್ ದಿನದ ಮುಂಚೆ ಮುಖ್ಯಮಂತ್ರಿಗಳು ಹೇಳಿದವರು 18ಕ್ಕೆ ಅದೇ ಹೇಳ್ತಾರೆ, 20ಕ್ಕೆ SIT ರಚನೆ ಮಾಡ್ತಾರೆ. SIT ರಚನೆ ಮಾಡಿದ್ದಾರೆ. SITಗೆ ಸುಮ್ಮನೆ ಏಕಾಏಕಿ ಓಕೆ 161 164 ಸ್ಟೇಟ್ಮೆಂಟ್ ಮಾಡಿ ಯಾರೋ ಮುಸ್ಕುದಾರಿ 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 ಅಂತ ಹೇಳಿ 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 ಕೇಳಿ ಕೇಳಿ ನಮಗೂ ಕಿವಿ ತೂತ್ ಬಿದ್ದೋಗಿದೆ ಸರ್. ಈಗ ಅವ್ರು ಬಂದು, ನಾನೇ ಬಂದು ನಾನು 60 ಶವ ಹೂತಿದ್ದೀನಿ ಅಂತ ಹೇಳ್ತೀನಿ ಸರ್. ಯಾರೋ ಮರ್ಡರ್ ಮಾಡಿದ್ರು ನಾನು ಹೂತಿದ್ದೀನಿ, ನಾನು ಆ ಕ್ರೈಮಲ್ಲಿ ಅಕಂಪ್ಲಿಸ್ ಅಲ್ವಾ ಸರ್? ನಾನು ಕ್ರಿಮಿನಲ್ ಅಲ್ವಾ ಸರ್? ಅವಾಗ
ಕಾನೂನು ಪ್ರಕಾರ ಹೌದು.
ಕಾನೂನು ಪ್ರಕಾರ ನಾನು ಕ್ರಿಮಿನಲ್ ಇದ್ದೀನಿ. ಓಕೆ, ನಾನು ಅದೇ ಕೆಲಸ ಮಾಡ್ತಿದ್ರು ನಾನು ಓಕೆ ದಫನ್ ಮಾಡೋದೇ ನನ್ನ ಕೆಲಸ ಅಂತಾನು ಇಟ್ಕೊಳ್ಳಿ. ಅವತ್ತಿಗೂ ಅನಾಮಿಕ ಶವಗಳು ಇನ್ನೊಂದು ಮತ್ತೊಂದು ಪೊಲೀಸ್ ಮೂಲಕ ಬರ್ಬೇಕಾ? ಯಾರೋ ಥರ್ಡ್ ಪರ್ಸನ್ ಕೊಟ್ರೆ ನಾನು ಹೂತಾಕ್ಬೇಕಾ? ಹೂತಾಕಿದ್ದೀನಿ ಅಂದ್ರೆ ನಾನು I am a partner in your crime. ನೀವು ಮಾಡಿರುವಂತ ಕ್ರೈಮ್ಗೆ ನಾನು ಸಹ ಸಹಭಾಗಿತ್ವನ ಕೊಟ್ಟಂಗೆ ತಾನೆ ಸರ್. ಅವ್ರನ್ನ ಯಾಕೆ ತನಿಖೆ ಮಾಡಿಲ್ಲ? ಎಕ್ಸ್ಕವೇಷನ್ ಮಾಡಿ ಎಲ್ಲ ಮಾಡಿ ಅದಕ್ಕೆ ಮುಂಚೆ ತನಿಖೆ ಮಾಡಿಲ್ವಾ? ಮಾಡಿದ್ರೆ ಮಧ್ಯಂತರ ವರದಿ ಪ್ರಸ್ತುತಪಡಿಸ್ರಿ. ಸೆಷನ್ ಅಲ್ಲೂ ನಾವು ಕೇಳ್ತಿರೋಂಥದ್ದು ನಮ್ಮ ನಾಯಕರು ಅಶೋಕ್ ಅಣ್ಣವರು ಕೇಳಿದ್ದಾರೆ, ಸುನೀಲ್ ಅಣ್ಣನು ಕೇಳಿದ್ದಾರೆ. ಮಧ್ಯಂತರ ವರದಿಯನ್ನ ಸ್ಪಷ್ಟಪಡಿಸ್ರಿ, ಏನಾಗಿದೆ, ಎತ್ತ, ಯಾಕೆ 17 ಜಾಗದಲ್ಲಿ ಹಗ್ದಿದ್ದೀರಾ, ಏನ್ ಸಿಕ್ತು? ಈ ರೀತಿ ಯಾವುದೋ ಒಂದು ದುರುದ್ದೇಶದಿಂದ ಒಂದು ಕ್ಷೇತ್ರದ 800 ವರ್ಷದ ಇತಿಹಾಸವನ್ನ ಹಾಳು ಮಾಡೋ ಪ್ರಯತ್ನಕ್ಕೆ ನೀವಾಗ್ಲೇ ಹೇಳಿದ್ರಿ. ಶಬರಿಮಲೆ ಆಯ್ತು, ಶಬರಿಮಲೆ ಆದ್ಮೇಲೆ ಶನಿ ಶಿಂಗಾಪುರ ಆಯ್ತು, ಶನಿ ಶಿಂಗಾಪುರ ಆದ್ಮೇಲೆ ಜಗ್ಗಿ ವಾಸುದೇವ್ ಅವ್ರ ಈಶಾ ಫೌಂಡೇಶನ್ ಆಯ್ತು ಸರ್. ಇವು ಮಸೀದಿಗೆ ಹೆಣ್ಮಕ್ಳನ್ನ ಬಿಡ್ತಾರ ಸರ್? ಎಲ್ಲದಕ್ಕೂ ಒಂದೇ ಅಳತೆಗೋಲಿರ್ಬೇಕಲ್ಲ ಸರ್. ನಮ್ದು ಮಾತ್ರ ಇವರು ಏನೋ ಅದ್ರಲ್ಲಿ ಪಾಸಿಟಿವ್ ಎನರ್ಜೀಸ್ ಇರುತ್ತೆ, ಆ ಜಾಗದ ಮಹಾತ್ಮ ಇರುತ್ತೆ, ಆ ಮಹತ್ವದ ಮೇಲೆ ಯಾರೋ ನಮ್ಮ ಪೂರ್ವಜರು ಏನೋ ಒಂದು ಮಾಡಿರ್ತಾರೆ. ಮಾಡಿರುವಂತ ಪ್ರತಿಯೊಂದು ಹಿಂದೂ ಧರ್ಮದ ಪ್ರತಿ ಆಚರಣೆ ಸಾಂಪ್ರದಾಯಿಕ ಆಚರಣೆ ಬಿಹೈಂಡ್ ಸೈನ್ಸ್ ಇದೆ ಸರ್. 100% ಅದರಿಂದ ಏನೋ ಒಂದು ಸೈನ್ಸ್ ಇರೋದ್ರಿಂದ ನಮ್ಮ ಪೂರ್ವಜರು ಮಾಡಿರುವಂಥದ್ದು. ಅದನ್ನ ಪ್ರಶ್ನೆ ಮಾಡಿದ್ದಾಯ್ತು. ಇವಾಗ ಧರ್ಮಸ್ಥಳದ ತಂಟೆಗೆ ಬಂದಿದ್ದಾರೆ. ಮಂಜುನಾಥ ಸ್ವಾಮಿಗೆ ಬಗ್ಗೆ ಯಾರಾದ್ರೂ ತಪ್ಪಾಗಿ ಮಾತಾಡಿದ್ರೆ ಏನೆಲ್ಲ ಆಗಿದೆ ನಾವು ಕ್ಲಿಯರ್ ಕಟ್ ಆಗಿ ನೋಡ್ಕೊಂಡ್ ಬಂದಿದೀವಿ. 100ಕ್ಕೆ 100 ಇವ್ರಿಗೂ 5 ಜನಕ್ಕೆ ನಮ್ ಕಾನೂನ್ ಬಿಟ್ರು ಧರ್ಮ ದೇವರು ಇವ್ರನ್ನ ಬಿಡಲ್ಲ, ಇವ್ರಿಗೆ ಸೂಕ್ತವಾದಂತ ಶಿಕ್ಷೆ ಕೊಟ್ಟೆ ಕೊಡ್ತಾರೆ
ಬಟ್ ಸಂತೋಷ್ ಜಿ ಅವ್ರದ್ದು ಒಂದು ಸ್ಟೇಟ್ಮೆಂಟ್ ಆದ್ಮೇಲೆ, ಟ್ವೀಟ್ ಆದ್ಮೇಲೆ, ಬಿಜೆಪಿ ನಾಯಕ ಹೇಳಿಕೆ ಆದ್ಮೇಲೆ ಸನ್ಮಾನ್ಯ DCM DK Shivakumar ಕೂಡ ಒಪ್ಕೋತಾರ ಷಡ್ಯಂತ್ರ ನಡೀತಾ ಇದೆ ಅಂತ. ಸರ್ಕಾರದ ಭಾಗ ಆ ಷಡ್ಯಂತ್ರ ಏನು ಹೊರಗಡೆ ಬರ್ಬೇಕಲ್ವಾ ಅಂತ
ಸರ್. ಈಗ
ನೀವ್ ಹೇಳಿದ್ರೆ ಆರೋಪ ಬಿಜೆಪಿ ಅವರು ಸರ್ಕಾರದ ಒಂದು ಭಾಗ DCM DK Shivakumar ಸ್ವತಃ ಷಡ್ಯಂತ್ರ ನಡೀತಾ ಐತಿ ಅಂತ ಹೇಳಿದ ಮೇಲೆ ಆ ಷಡ್ಯಂತ್ರ ಮಾಡ್ತಿರೋದು ಯಾರು ಅನ್ನೋದು ಹೊರಗಡೆ ಬರ್ಬೇಕಲ್ವಾ ಅಂತ.
ಇದೇ ಪ್ರಶ್ನೆಯನ್ನ ನಮ್ಮೆಲ್ಲಾ ನಾಯಕರು ಸದನದಲ್ಲೂ ಮಾತಾಡಿದ್ದಾರೆ ಸರ್. DCM ಅವ್ರ ಷಡ್ಯಂತ್ರ ಅಂತ ಹೇಳಿದ್ದಾರೆ. DCM ಅವ್ರು one of the most powerful ಮಂತ್ರಿಗಳು, ಮಾನ್ಯ ಗೃಹ ಸಚಿವರು, ದೇಶದಲ್ಲಿ ನಂಬರ್ 1 ಗೃಹ ಸಚಿವರು. ದಯವಿಟ್ಟು ಈ ಎಲ್ಲಾ ಪ್ರಶ್ನೆಗಳಿಗೆ DCM ಅವರ ಹೇಳಿಕೆ ಏನಿದೆ ಅದ್ರ ಬಗ್ಗೆನೂ ಮಾನ್ಯ ಗೃಹ ಸಚಿವರು ಸೂಕ್ತ ರೀತಿಯಲ್ಲಿ SITಗೆ ನಿರ್ದೇಶನ ನೀಡ್ಬೇಕು ಸರ್. SIT clear cut ಆಗಿ ಅವ್ರ ನಿರ್ದೇಶನವನ್ನ ಕೊಟ್ಟು ಯಾವ ಷಡ್ಯಂತ್ರ, ಈ 5 ಜನ ಯಾವ ಇಂಟೆನ್ಷನ್ ಅನ್ನ ಇಟ್ಕೊಂಡು ಮಾತಾಡ್ತಾರೆ, 4-5 ಜನ, ಈ 4-5 ಜನರ ತನಿಖೆನೂ ಆಗ್ಬೇಕು. ಇದೇನ್ 100% ಇದು ಫಾಲ್ಸ್ ಅಕ್ವಿಸಿಷನ್ ಸರ್. ಆ ಫಾಲ್ಸ್ ಅಕ್ವಿಸಿಷನ್ ಬಗ್ಗೆ, ಒಂದು ಅಪಪ್ರಚಾರದ ಬಗ್ಗೆ ಯಾರೆಲ್ಲ ಅದ್ರ ಹಿಂದೆ ಕೈವಾಡ ಇದೆ ಅವ್ರು ಎಲ್ಲರ ಮೇಲೆ ತನಿಖೆ ಆಗ್ಬೇಕು. ಅವ್ರಿಗೆ ಯಾರೆಲ್ಲ ಫೋನ್ ಮಾಡಿದ್ರು, ಅವ್ರಿಗೆ ಯಾವೆಲ್ಲ ರೀತಿಯಲ್ಲಿ ಬೇರೆ XYZ transactions ಏನಾದರೂ ಆಗಿದೆಯಾ, ಪ್ರತಿಯೊಂದು ತನಿಖೆ ಆಗ್ಬೇಕು. ಮಾನ್ಯ ಉಪಮುಖ್ಯಮಂತ್ರಿಗಳು ಹೇಳಿದ್ದಾರೆ, ನನ್ನಂತ 100 ಜನ DK ಶಿವಕುಮಾರ್ಗಳು ಆ ಕ್ಷೇತ್ರದ ಪರವಾಗಿ ನಿಂತ್ಕೊಂತೀವಿ ಅಂತ. ಆ 100 ಬಿಟ್ಟು ನಾವು 100 ಆದ್ಮೇಲೆ ನಾವು ಎಲ್ಲರೂ ಜೊತೆಲಿ ನಿಂತ್ಕೊಂತೀವಿ ಸರ್. 100 ಜೊತೆ 1000 ಜನ ನಾವು ಜೊತೆಗೆ ನಿಂತ್ಕೊಂತೀವಿ, ಕೋಟಿ ಜನ ನಾವು ಜೊತೆಗೆ ನಿಂತ್ಕೊಂತೀವಿ. ಆ ಷಡ್ಯಂತ್ರ ಬಯಲಾಗ್ಬೇಕು, ಇದು ಕೊನೆ ಆಗ್ಬೇಕು, ಇತಿಶ್ರೀ ಆಡ್ಬೇಕು ಸರ್. ಇನ್ನೊಬ್ರು ಯಾರೋ ಧರ್ಮಸ್ಥಳದ ತಂಟೆಗೆ ಹೋಗದೆ ಇರೋ ರೀತಿಯಲ್ಲಿ ಇಲ್ಲಿಗೆ ಎಲ್ಲ ಅಳಕುಗಳು ಏನ್ ಇವರು ಇಟ್ಕೊಂಡು ಸುಮ್ಮನೆ ದೂಷಣೆಗಳನ್ನ ಮಾಡ್ತಾ ಇದಾರೆ, ಅದು ಕ್ಲಿಯರ್ ಕಟ್ ಆಗಿ ಎಂಡ್ ಆಗ್ಬೇಕು. ಸೌಜನ್ಯ ಪ್ರಕರಣಕ್ಕೂ ಸೌಜನ್ಯಗೂ ನ್ಯಾಯ ಸಿಗುವಂತ ಕೆಲಸ ಮಾನ್ಯ DCM ಸಾಹೇಬರು, ಮಾನ್ಯ ಗೃಹ ಮಂತ್ರಿಗಳು ಈ ಮೂಲಕ ಮಾಡ್ಬೇಕು ಸರ್.
ಎಸ್, ನೀವು ಸ್ಪಷ್ಟವಾಗಿ ಹೇಳ್ತಾ ಇದೀರಿ ಹಿಂಗಿಂಗಿದೆ ಹಿಂಗಿಂಗಿದೆ, DCM ಅವರು 100 DCM Shivakumar ಅವರಲ್ಲ, ನಾವು ಕೂಡ ನಂತರ ಜೊತೆ ಇರ್ತೀವಿ ಅಂತ. ಬಟ್ ಕೇರಳ ಇದ್ರಲ್ಲಿ ಲಾಬಿ ಇದೆ, ಕೇರಳ ಮೂಲದವ್ರ ಲಾಬಿ ಇದೆ, ಅರ್ಬನ್ ನಕ್ಸಲ್ ಲಾಬಿ ಇದೆ, ಯಾರೋ ಈ ಹಿಂದೆ ಇಲ್ಲಿ ಅಧಿಕಾರಿ ಆದವ್ರು ಈಗ ಮತ್ತೇನೋ ಆಗಿದ್ದಾರೆ ಅವ್ರ ಲಾಬಿ ಇದೆ, ಮತ್ತಾರೋ ಹಣ ಹಾಕಿದ್ದಾರೆ, ಇವೆಲ್ಲವೂ ಕೂಡ ಬರ್ತಾ ಇದೆ.
ಸರ್, ನಾಗ್ಲೇ ಹೇಳ್ದಂಗೆ ಸೌಜನ್ಯ ಪ್ರಕರಣದಲ್ಲಿ ಯಾವತ್ತೂ ರಾಜಕೀಯ ಇರಲಿಲ್ಲ ಸರ್. ಯಾಕಂದ್ರೆ ಅದು ನ್ಯಾಯ ಕೊಡಿಸುವಂತ ಕೆಲಸ ಇತ್ತು, ಅದಕ್ಕೆ ಎಲ್ಲರೂ ಸಹಕಾರವನ್ನು ಕೊಟ್ಟಿದ್ದಾರೆ.
ಯಾರು ಯಾರು ಎಂಟ್ರಿ ಆಗಿರಲಿಲ್ಲ, ರಾಜಕಾರಣಿಗಳು ಎಂಟ್ರಿ ಆಗಿರಲಿಲ್ಲ.
ಇದ್ಯಾವ್ದು ಸರ್ ಇದು? SDPI ಕಳಿಸ್ತೀವಿ, ನುಗ್ಗಿಸ್ತೀವಿ, 100 JCB ನುಗ್ಗಿಸ್ತೀವಿ, ಏನ್ ಸರ್ ಇವೆಲ್ಲ ಸ್ಟೇಟ್ಮೆಂಟ್ಗಳು? ಮಾಡಕ್ ಅಧಿಕಾರ ಇದೆಯಾ ಸರ್ ಆ ಸ್ಟೇಟ್ಮೆಂಟ್? SDPIಗೂ ಇದಕ್ಕೂ ಏನ್ ಲಿಂಕ್ ಸರ್? ಕೇರಳದವ್ರು ಬಂದು ಏನ್ ಸರ್ ಇನ್ವೆಸ್ಟಿಗೇಷನ್ ಮಾಡೋದಿಲ್ಲ?
ಅದು ಕೇರಳದವ್ರಿಗೆ ಯಾಕೆ ಇಷ್ಟೊಂದು ಆಸಕ್ತಿ ಅಂತ?
ಕೇರಳದವ್ರಿಗೆ ಏನಕ್ಕೆ ಇಷ್ಟ ಆಸಕ್ತಿ? ಕೇರಳದಲ್ಲಿ ಯಾರು ರೂಲ್ ಮಾಡ್ತಾ ಇದಾರೆ? ಕೇರಳದಲ್ಲಿ ಏನೇನ್ ನಡೀತಾ ಇದೆ? ಕೇರಳದವ್ರು ಏನಕ್ಕೆ ಇದ್ರ ಬಗ್ಗೆ ಅಸೆಂಬ್ಲಿಯಿಂದ ನೀವು ತನಿಖಾ ತಂಡವನ್ನ ಕಳಿಸಿ ಅಂತ ಏನಕ್ಕೆ ಹೇಳ್ತಾರೆ ಅವರು? ನಮ್ಮ ಪೊಲೀಸರು ಸಮರ್ಥರಿಲ್ವಾ? We have one of the most capable and eminent police force.
Karnataka ರಾಜ್ಯ, ಕರ್ನಾಟಕ ಸರ್ಕಾರದ ಸಾರ್ವಭೌಮತ್ವದ ಸಂಬಂಧಪಟ್ಟಂತೆ ಕೇರಳ ಹಸ್ತಕ್ಷೇಪದ ಬಗ್ಗೆ ನಾವು ಪ್ರಸ್ತಾಪ ಮಾಡ್ತಿದ್ದೀರಿ. ಕರ್ನಾಟಕದ ಬಗ್ಗೆ ಕಮ್ಯುನಿಸ್ಟ್ ಕೇರಳ ಸರ್ಕಾರದಕ್ಕೆ ಯಾಕೆ ಇಷ್ಟೊಂದು ಆಸಕ್ತಿ, ಅವ್ರ ಇನ್ವಾಲ್ವ್ಮೆಂಟ್ ಯಾಕೆ ಅಂತ ಕೇಳ್ತಾ ಇದೀರಿ.
100% ಸರ್. ಕೇರಳ ಸರ್ಕಾರದ ಇನ್ವಾಲ್ವ್ಮೆಂಟ್ ಏನಕ್ಕೆ? SDPI ಅನ್ನುವಂಥದ್ದು ಹೆಸರೇನಕ್ಕೆ ಬರಬೇಕು?
ಏನಕ್ಕೆ ರಾಜಕಾರಣವನ್ನ ಮಿಶ್ರಣವನ್ನ ಧರ್ಮಸ್ಥಳದ ಈ ಒಂದು ಪ್ರಕರಣ, ಫಸ್ಟ್ ಆಫ್ ಆಲ್ ಧರ್ಮಸ್ಥಳ ಪ್ರಕರಣ ಅನ್ನೋದನ್ನೇ ಫಸ್ಟ್ ಇದು ತೆಗೆದಾಕುವಂಥದ್ದು ನಮ್ಮ ಬೇಡಿಕೆ ಸರ್. ಧರ್ಮಸ್ಥಳದ ಹೆಸರಿಗೆ ಚ್ಯುತಿ ತರುವಂತ ಕೆಲಸವನ್ನ ದಯವಿಟ್ಟು ನಿಲ್ಸ್ಬಿಡಿ. ಧರ್ಮಸ್ಥಳವನ್ನ ಹೆಸರನ್ನ ಉಪಯೋಗಿಸೋದ್ ನಿಲ್ಸಿ. ಈ ಪ್ರಕರಣಕ್ಕೆ ಬೇರೆ ಏನಾದ್ರೂ ನೀವು ಟೈಟಲ್ ಇಟ್ಕೊಳ್ಳಿ, ಅದನ್ನ ತನಿಖೆ ಮಾಡಿ ಇದಕ್ಕೆ ಒಂದು ಅಂತ್ಯ ಹಾಡ್ಬೇಕು ಸರ್.
ಏನ್ ಸಂದೇಶ ಕೊಡ್ತೀರಿ ಕಾರ್ಯಕರ್ತರಿಗೆ?
ತುರ್ತಾಗಿ ತುರ್ತಾಗಿ ಸರ್. ಕಾರ್ಯಕರ್ತರಿಗೆ ಈಗಾಗಲೇ ನಮ್ಮ ನಾಯಕರು SR Vishwanath ಅಣ್ಣವರು ಧರ್ಮಸ್ಥಳದ ಮಂಜುನಾಥ ಸ್ವಾಮಿಯ ದರ್ಶನವನ್ನ ಪಡೀಲಿಕ್ಕೆ ಹೋಗಿದ್ದಾರೆ. ಪ್ರಕರಣ ಆಗ್ಲಿ ತನಿಖೆ ಆಗ್ಲಿ ಅದ್ರಲ್ಲಿ ನಮ್ದು ಯಾರ್ದು ಹಸ್ತಕ್ಷೇಪ ಇಲ್ಲ, ನಮ್ದು ಯಾರ್ದು ತಕರಾರಿಲ್ಲ. ದೇವಸ್ಥಾನದೊಟ್ಟಿಗೆ ದೇವರ ಆಶೀರ್ವಾದ ಪಡೀಲಿಕ್ಕೆ ಲಕ್ಷಾಂತರ ಸಂಖ್ಯೆಯಲ್ಲಿ ಇವತ್ತು ಭಕ್ತರು ಹೋಗ್ತಾನೆ ಇದ್ದಾರೆ. ನನ್ನ doddaballapura ವಿಧಾನಸಭಾ ಕ್ಷೇತ್ರದಿಂದನೂ ಸಹ ಸೋಮವಾರ ನಾವು ಹೋಗ್ಲಿಕ್ಕೆ ಎಲ್ಲ ತಯಾರಿಯನ್ನ ಮಾಡ್ಕೊಂಡಿದೀವಿ. ನಮ್ಮ ಯುವ ಮೋರ್ಚಾ ಕಾರ್ಯಕರ್ತರು ಸಹ ಸೋಮವಾರ ಬರ್ತಾರೆ. ಮಂಜುನಾಥ ಸ್ವಾಮಿಯ ಆಶೀರ್ವಾದದಿಂದ ಅತಿ ತುರ್ತಾಗಿ ನ್ಯಾಯಬದ್ಧವಾಗಿ ಈ ಒಂದು ತನಿಖೆ ಮುಗಿದು ಸತ್ಯಾಂಶ ಆಚೆ ಬಂದು ಅಪರಾಧಿಗಳೆಲ್ಲರನ್ನ ಬಂಧಿಸುವಂತ ಕೆಲಸ ಆಗ್ಲಿ, ಈ ಷಡ್ಯಂತ್ರ ಇಲ್ಲಿಗೆ ಅಂತ್ಯ ಆಗ್ಲಿ ಅನ್ನೋಂಥದ್ದು ಧರ್ಮಸ್ಥಳ ಮಂಜುನಾಥನ ಸ್ವಾಮಿಯ ಆಶೀರ್ವಾದ ಇರ್ಲಿ. DK Shivakumar ಸಾಹೇಬರಿಗೆ, ಗೃಹ ಸಚಿವರಿಗೆ ಆ ಮಂಜುನಾಥ ಸ್ವಾಮಿ ಆಶೀರ್ವಾದ ಮಾಡಿ ಅತಿ ತುರ್ತಾಗಿ ಇದನ್ನ ಮಾಡ್ಲಿಕ್ಕೆ ಕಾರ್ಯಾದೇಶ ಮಾಡಂತ ಕೆಲಸ ಆಗ್ಲಿ ಸರ್.
ಧರ್ಮಸ್ಥಳದ ವಿಚಾರದಲ್ಲಿ ಸರ್ಕಾರ ಎರಡು ಭಾಗ ಆಗಿದೆ ಅಂತ. ಧರ್ಮಸ್ಥಳದ ಪರವಾಗಿ DCM DK Shivakumar ಒಂದಷ್ಟು ಜನ ಮೌನವಾಗಿಟ್ಕೊಂಡು ಇನ್ನೊಂದಷ್ಟು ಜನ ಈ ತನಿಖೆಯ ಪರವಾಗಿದ್ದಾರೆ ಅಂತ.
ಕೆಲವೊಂದು ವಿಷಯಗಳು ಏನಾಗಿದಾವೆ ಹಿಂದೆಗಡೆ ಅದು ಮಾತಾಡಿದ್ರೆ ಹೇಳಿದ್ರೆ ಸರಿ ಇರಲ್ಲ. ಯಾಕೆಂದ್ರೆ ಕೆಲವೊಂದು ವಿಷಯಗಳನ್ನ ನಾವು ಮಾತಾಡಬಾರ್ದು. ಆದ್ರೆ ನಾನು ಹೇಳ್ದಂಗೆ ಧರ್ಮ ಕಾಪಾಡುವಂತ ಜಾಗ ಯಾವ್ದಾದ್ರು ಇದ್ರೆ ಧರ್ಮಸ್ಥಳ ಅಂತ ಪ್ರಚಲಿತ ಆಗಿರೋಂಥದ್ದು. ಆ ಧರ್ಮದ ಸ್ಥಳಕ್ಕೆ ಇವರು ಅಗೌರವ ತರುವಂತ ರೀತಿಯಲ್ಲಿ ಕೆಲವರು ಷಡ್ಯಂತ್ರಕ್ಕೆ ಸರ್ಕಾರ ಬಲಿಯಾಗಬಾರ್ದು. ಸಿಂಗಲ್ ಸ್ಟ್ಯಾನ್ಸ್ ತಗೊಬೇಕು. ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಗೃಹ ಸಚಿವರು ಒಂದಾಗಿ ಈ ಪ್ರಕರಣವನ್ನ ಅತಿ ತುರ್ತಾಗಿ ಮುಂಬರುವ 3-4 ದಿನಗಳು ಆ ವಾರದೊಳಗಡೆ ಅಂತ್ಯವನ್ನ ಹಾಡ್ಬೇಕು ಸರ್ ತನಿಖೆ.
ಎಸ್, ಸಂಪೂರ್ಣವಾಗಿ ಅದು ಸಂಬಂಧಪಟ್ಟಂಗೆ ಏನು ಅಂತ ಹೇಳ್ತಾ ಇದ್ರಿ. ಇನ್ನೊಂದು ವಿಷಯ ಆಗ್ಲೇ ಹೇಳಿದಂತ, ಕಳೆದ 2 ತಿಂಗಳಿಂದ ಬಹಳ ಚರ್ಚೆ ಅಂತಂದ್ರೆ ಒಂದ್ ತಿಂಗಳಿಂದ ಈ ವೋಟ್ ಚೋರಿ, ಮತಗಳ್ಳತನ ಮಾಡ್ಬಿಟ್ಟಿದ್ದೀರಿ ಬ್ಯಾಂಗ್ಳೂರ್ ಸೆಂಟ್ರಲ್ ಲೋಕಸಭಾ ಕ್ಷೇತ್ರದಲ್ಲಿ, ಮಾಡಿ ಗೆದ್ದಿದ್ದೀರಿ, ನರೇಂದ್ರ ಮೋದಿ ರಾಜೀನಾಮೆ ಕೊಡಬೇಕು ಅನ್ನೋ ಸಂದೇಶ ಬೆಂಗಳೂರಿಂದ ಇಲ್ಲಿಂದ ಮಲ್ಲಿಕಾರ್ಜುನ್ ಖರ್ಗೆ ಅವರು, rahulgandhi ಅವರು ಅಬ್ಬರಿಸಿ ನಿಮ್ಮ ನಾಯಕರಾದಂಥ ನರೇಂದ್ರ ಮೋದಿ ಅವರು ಮತ್ತೆ ಬಿಜೆಪಿಗರನ್ನ ಇದು ಮಾಡಿದ್ರು. ಮತಗಳ್ಳತನ ಬ್ಯಾಂಗ್ಳೂರ್ ಸೆಂಟ್ರಲ್.
ಸರ್, ನಮ್ಗೊಂದೊಂದ್ಸತಿ ನನಗೆ I am a first age politician, ಹೊಸ ಯುವಕ, ಯುವ ಪೀಳಿಗೆ ನಾನು ಒಬ್ಬ, ನನಗೂ 33 ವರ್ಷ.
hmm hmm
I belong to the current generation of this country and this state. Bengaluru central Lok Sabha ಕ್ಷೇತ್ರ ಯಾರು ಸರ್ ಸಂಸದರು? ಮಾನ್ಯ PC Mohan ಸಾಹೇಬ್ರು. ಎಷ್ಟನೇ ಸತಿ ಸರ್ ಸಂಸದರಾಗಿರೋದು?
ನಾಲ್ಕನೇ ಸಾರಿ.
4ನೇ ಸರಿ. ಇವ್ರಿಗೆ ಕೇರಳದಲ್ಲಿ ಪಾಪ ನಮ್ rahulgandhi ಅವರಿಗೆ ಕೇರಳದಲ್ಲಿ ಕಾಣಿಸಲ್ಲ, ಕರ್ನಾಟಕದಲ್ಲಿ ಬೇರೆ ಇನ್ನೆಲ್ಲೂ ಕಾಣಿಸಲ್ಲ. ವಿಧಾನಸಭೆ ಚುನಾವಣೆಯಲ್ಲಿ 136 ಸೀಟ್ ಬಂದಾಗ ಪಾಪ ಮತಗಳತನ ಇರಲ್ಲ.
ಹ್ಮ್ ಹ್ಮ್
ಏನ್ ಸರ್, 136 ಸೀಟ್ ಬಂದಾಗ ಮತಗಳತನ ಇರಲ್ಲ.
ನೇರವಾಗಿ ಹೇಳ್ತಾ
ಇದೇ ಕೇಂದ್ರ ಲೋಕಸಭಾ ಕ್ಷೇತ್ರದ ಬೇರೆ ಕ್ಷೇತ್ರಗಳು,
ಹ್ಮ್ ಹ್ಮ್
ಚಾಮರಾಜಪೇಟೆ ಪ್ರಭಾವಿ ಮಂತ್ರಿಗಳು, ಆ ಕ್ಷೇತ್ರದಲ್ಲಿ ಮತಗಳತನ ಇಲ್ಲ.
ಹ್ಮ್ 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 ಹ್ಮ್
ಶಿವಾಜಿನಗರ ಮತಗಳತನ ಇಲ್ಲ, ಶಾಂತಿನಗರ ಮತಗಳತನ ಇಲ್ಲ, ಸರ್ವಜ್ಞ ನಗರ ಮತಗಳತನ ಇಲ್ಲ. ಬರೀ ಮಾದೇವಪುರ ಒಂದೇ ಇವ್ರ ಕಣ್ಣಿಗೆ.
ಅಂದ್ರೆ ನೀವು ಹೇಳ್ತಿರೋದು ಮುಸಲ್ಮಾನ ಪ್ರಾಬಲ್ಯದ ಕ್ಷೇತ್ರಗಳಲ್ಲಿ ಇವರ ಹಸ್ತಕ್ಷೇಪ ಇಲ್ಲ, ಹಿಂದೂಗಳು ಜಾಸ್ತಿ ಇರೋ ಕಡೆ ಬಿಜೆಪಿ ಓಟ್ ಹಾಕ್ಬಿಟ್ಟಿದ್ರೆ ಅಲ್ಲಿ ಮಾತ್ರ ಇವ್ರು ಪ್ರಶ್ನೆ ಮಾಡ್ತೀರ ಅಂತ ಕೇಳ್ತಾ ಇದೀರಿ ತಾವು.
Double standard sir, 100% this is a double stand taken by Rahulgandhi. And also Congress ಇದು ಚಾಳಿಯಾಗಿದೆ. ಅವ್ರು ಗೆದ್ದಾಗ ಏನು ತೊಂದರೆ ಇರಲ್ಲ, ಇಲ್ಲ ಅಂದ್ರೆ EVM ಅಲ್ಲ, 100% ಸರ್ EVM ಆಯ್ತು, ಇವತ್ತು ಮತಗಳತನ.
ಅಂದ್ರೆ ಆಗ EVM ಈಗ ಮತಗಳಲ್ಲಿ. ಹ್ಮ್ ಹ್ಮ್
Sir, election commission is a constitutional body. ಪದೇ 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 congress ನವ್ರ ಸಂಸ್ಕೃತಿ, rahulgandhi ಅವ್ರ ಸಂಸ್ಕೃತಿ, ನಮ್ಮ ದೇಶದ ಸಿಸ್ಟಮ್ ಅನ್ನ, ನಮ್ಮ ದೇಶವನ್ನ ಟೀಕೆ ಮಾಡೋದ್ ಬಿಟ್ರೆ ಇವ್ರು ಇನ್ನೇನು ಚಾಳಿನೇ ಇಲ್ಲ ಸರ್. ಹೊಸ ಚಾಳಿ ಕಂಡ್ಕೊಂಡ್ಬಿಟ್ಟವ್ರು ಇವ್ರು.
ಹ್ಮ್ ಹ್ಮ್
ಈ ಕ್ರಿಟಿಕ್ಸ್ ಅಂತಾರೆ ನೋಡಿ ಸರ್, ಈ ಪಿಕ್ಚರ್ ನೋಡುವ ಕ್ರಿಟಿಕ್ಸ್ ಅಂತಾರಲ್ಲ, ಆ ಕ್ರಿಟಿಕ್ಸ್ ಎಷ್ಟೋ ಪರವಾಗಿಲ್ಲ ಸರ್.
ಹ್ಮ್
ಇವರು ರಾಂಗ್ ಡೈರೆಕ್ಷನ್ ಅಲ್ಲೇ ಕ್ರಿಟಿಕ್ಸ್ ಆಗ್ಬಿಟ್ಟಿದ್ದಾರೆ.
ಹ್ಮ್
ಯಾವ್ದು ರೈಟ್ ಡೈರೆಕ್ಷನ್ ಅನ್ನೋ ಸೆನ್ಸು ಇಲ್ಲ ಇವ್ರಿಗೆ. ಪಾಪ ಇವ್ರಿಗೆ 11 ವರ್ಷ ಅಧಿಕಾರ
rahulgandhi ಅವರಿಗೆ ರೈಟ್ ಡೈರೆಕ್ಷನ್ ಸೆನ್ಸ್ ಇಲ್ಲ
ಸರ್. 11 ವರ್ಷ ಅಧಿಕಾರದಲ್ಲಿ ಬೇರೆ ಯಾವುದೇ ರೀತಿಯಾದಂಥ ಬೆಂಬಲ ಇಲ್ಲದೆ ಇರುವಂತಹ, ಯಾವುದೇ ಕೌಟುಂಬಿಕ ರಾಜಕಾರಣದಿಂದ ಬರದೇ ಇರುವಂತಹ ಒಬ್ಬರು ಮಹಾನ್ ವ್ಯಕ್ತಿ ನರೇಂದ್ರ ಮೋದಿ ಅವರು ಪ್ರಧಾನ ಮಂತ್ರಿಗಳಾಗಿ 11 ವರ್ಷ ಈ ದೇಶ ಆಳ್ತಾರೆ ಅಂದ್ರೆ ಇವ್ರ ಕೈಲಿ ಅದನ್ನ ಡೈಜೆಸ್ಟ್ ಮಾಡಕ್ಕೆ ಆಗ್ತಿಲ್ಲ sir. First and foremost problem ಇವ್ರದ್ದು ಏನು ಅಂದ್ರೆ ಅವ್ರಿಗೆ ಫ್ಯಾಕ್ಟೇ ಡೈಜೆಸ್ಟ್ ಮಾಡಕ್ ಆಗ್ತಿಲ್ಲ ಪಾಪ.
ಹ್ಮ್ ಹ್ಮ್
ಅದನ್ನ ಇವತ್ತಿಗೂ ಅವ್ರ ಕೈಲಿ ಡೈಜೆಸ್ಟ್ ಮಾಡ್ಕೊಳಕ್ ಆಗ್ತಿಲ್ಲ, ಮುಂದಕ್ಕೂ ಡೈಜೆಸ್ಟ್ ಮಾಡ್ಕೊಳಕ್ ಆಗಲ್ಲ. ಇನ್ನು 20 ವರ್ಷ ಬಂದ್ರು ಅಮಿತ್ ಶಾ ಜಿ ಅವರು ಸದನದಲ್ಲೇ ಹೇಳಿದ್ದಾರೆ, ಇನ್ನು 20 ವರ್ಷ ಬಂದ್ರು ಬಿಜೆಪಿನೇ ಅಧಿಕಾರದಲ್ಲಿರುತ್ತೆ. ಇವ್ರು ಇನ್ನೂ ಏನೇನ್ ಆಗ್ತಾರೋ, ಇನ್ನೂ ಎಷ್ಟೆಷ್ಟು ತಲೆ ಕೆಟ್ಟೋಗುತ್ತೋ ಇವ್ರಿಗೆ ನನಗಂತೂ ಗೊತ್ತಿಲ್ಲ. ಆದ್ರೆ ಈ ವೋಟ್ ಚೋರಿ ಅನ್ನುವಂಥದ್ದು electioncommission ಅವರು ಸೂಕ್ತ ರೀತಿಯಲ್ಲಿ, ಯಾಕಂದ್ರೆ ನಾನು ಸಂವಿಧಾನಿಕ ಬಾಡಿ ಮೇಲೆ ನಾನು ಹೇಳೋಂಥದ್ದು ಒಳ್ಳೇದಲ್ಲ, ಅವ್ರು ಆಲ್ರೆಡಿ ಅವ್ರಿಗೆ ಏನ್ ಉತ್ತರ ಕೊಡ್ಬೇಕು ಪ್ರೆಸ್ ಕಾನ್ಫರೆನ್ಸ್ ಅಲ್ಲಿ ಬಂದಿದ್ದಾರೆ. ಇವ್ರದ್ದು ನಾನ್ ಕೇಳೋಂಥದ್ದು ಸೆಂಟ್ರಲ್
ಸೈನ್ ಹಾಕಿ ಕೊಟ್ಟಿಲ್ವಲ್ಲ ಇವರು ಅದಕ್ಕೆ ಆರೋಪಕ್ಕೆ?
ವಿಚಾರದಲ್ಲಿ ಸರಿ ಸರ್, ಮಾದೇವಪುರ ಇಟ್ಕೊಂಡ್ರಲ್ಲ ಸರ್, ಇದೇ ಸೆಂಟ್ರಲ್ ಗಾಂಧಿನಗರ ಇವ್ರು ಕಾಣಿಸಿಲ್ವಾ ಸರ್?
ಹ್ಮ್ ನಿಮ್ ಗಾಂಧಿನಗರ ಏನು?
ಗಾಂಧಿನಗರ ಇವ್ರು ಕಾಣಿಸಿಲ್ವಾ ಸರ್? ಗಾಂಧಿನಗರದಲ್ಲಿ congress MLA ಇದಾರೆ, ಅಲ್ಲೂ ನಾವು ಒಂದು 20,000 ಲೀಡ್ ತಗೊಂಡಿದೀವಿ ಸರ್, ನಮ್ಮ PC Mohan sir.
ಹೌದು, ಹಂಗಾರೆ MLA vote ಚೋರಿ ಮಾಡಿದ್ದಾರೆ ಅಂತ ಅವರು.
ನಾನು ವೋಟ್ ಚೋರಿ ಬಗ್ಗೆ ನೀ congress ನವ್ರು ಉತ್ತರ ಕೊಡ್ಬೇಕು.
ಅಂದ್ರೆ ಎಸ್, ಗುಡ್.
136 ಸೀಟಲ್ಲಿ
Dheeraj ಅವ್ರ ಪ್ರಶ್ನೆ ಬಹಳ ಇದ್ ಕಾಣ್ತಿದೆ ಟ್ವಿಸ್ಟ್. ಅಂದ್ರೆ ಗಾಂಧಿನಗರ ವಿಧಾನಸಭಾ ಕ್ಷೇತ್ರದಲ್ಲಿ congress ಗೆದ್ದಿದೆ, MLA, MP ಬಂದ ಬಿಜೆಪಿಗೆ 20,000 ಓಟ್ ಇದೆ.
ಹೌದು ಸರ್, ಹೌದು. ಅದನ್ನ ಯಾಕೆ ಪ್ರಶ್ನೆ ಮಾಡಲ್ಲ ತಾವು?
ಅಂದ್ರೆ congress ಅವರೇ ಓಟ್ ಚೋರಿ ಮಾಡ್ಕೊಂಡು ಅವರವರೇ ಸೋಲ್ಸ್ಕೊಂಡವ್ರೆ ಇಲ್ಲಿ ಅಂತ.
ಸರ್, ಈ ವೋಟ್ ಚೋರಿ ಅನ್ನೋ ಕಾನ್ಸೆಪ್ಟೇ ತಪ್ಪು ಸರ್. ಇವ್ರು ಹೇಳ್ತಾ ಇರೋಂಥದ್ದು, ಇವರು ಸುಮ್ನೆ ಒಂದು ವೋಟರ್ ಲಿಸ್ಟ್ ಇಟ್ಕೊಂಡು ಮನೆ ನಂಬರ್ ಅಂತಾರೆ.
ತಪ್ಪು. ಹ್ಮ್ ಹ್ಮ್
ನಮ್ ದೇಶದಲ್ಲಿ ಯಾವ ಮನೆ ಕರೆಕ್ಟ್ ಆಗಿ ಮನೆ ನಂಬರ್ ಇದೆ ಸರ್? ಓಕೆ, ನಮ್ಗೆಲ್ಲರಿಗೂ ಇವತ್ತು ಆಧಾರ್ ಇದೆ, ಓಕೆ, ವೋಟರ್ ID ಇದೆ, ಓಕೆ. ಯಾವ್ದಾದ್ರೂ ಮನೆ ನಂಬರ್ ಇದೆಯಾ ಸರ್? ನೀವು ಗ್ರಾಮಾಂತರ ಪ್ರದೇಶದಲ್ಲಿ ಬಂದ್ರೆ ಎಲ್ಲಾದ್ರೂ ಮನೆ ನಂಬರಿಂಗ್ ಇದೆಯಾ ಸರ್? BBMP ಏನಾದ್ರೂ ಮನೆ ನಂಬರಿಂಗ್ ಮಾಡಿದಾರ ಸರ್?
ಇಲ್ಲ,
ಸುಮ್ಮನೆ ಯಾವ್ದೋ ಒಂದ್ ಸಿಕ್ತು ಅಂತ ಹೇಳಿ ಅಲ್ಲಿ ಮಾಡೋಂಥ ಫೀಲ್ಡ್ ಅಲ್ಲಿ ಮಾಡೋಂಥ ಆಫೀಸರ್ಸ್ ಯಾರ್ ಸರ್ಕಾರ ಇತ್ತು? ಪಾಪ ರಾಜಣ್ಣ ಅವ್ರು ನೀವು ಆವಾಗ್ಲೇ ಹೇಳಿದ್ರಿ, ಉಲ್ಲೇಖ ಮಾಡಿದ್ರಿ. ಪರಿಷ್ಕರಣೆ ಮಾಡೋದು ಯಾರು? ಕರಡು ಮತ ಪಟ್ಟಿ ಬಿಟ್ಟಾಗ ಇವ್ರು ಗೊತ್ತಾಗ್ಲಿಲ್ವಾ?
congress ಸರ್ಕಾರ ಆಯ್ತು.
ಅದೇ ಕರಡು. ಓಕೆ ಸರ್, ಇವ್ರು ಯಾಕೆ okay MLA election MP election ಪಕ್ಕ ಪಕ್ಕದಲ್ಲಿ ಇಡಿ, ಅದನ್ನ ಯಾಕೆ ಹೇಳಲ್ಲ ನೀವು?
ಅಂದ್ರೆ Dheeraj Muniraju ಸ್ಪಷ್ಟವಾಗಿ ಹೇಳ್ತಾ ಇದೀರಿ, ವೋಟ್ ಚೋರಿ ಅನ್ನೋ ಕಾನ್ಸೆಪ್ಟೇ ವೇಸ್ಟು, ಸುಳ್ಳು, ವ್ಯರ್ಥ. MLA election Congress ಗೆದ್ದಾಗ ಮತಗಳಿಂದ ಗೆದ್ದರು, ಬಿಜೆಪಿ ಅವ್ರು ಗೆದ್ರೆ ಮತಗಳ ಹತ್ರದಿಂದ ಗೆದ್ರು ಅಂತ ಹೇಳ್ತಾವ್ರು ಇವರು. ಇವ್ರ ಲಾಜಿಕ್ಗೆ ಮ್ಯಾಜಿಕ್ಕೇ ಸರಿ ಇಲ್ಲ ಅಂತ.
ಅವ್ರಿಗಿನ್ನೇನು ಇಶ್ಯೂ ಇಲ್ಲ.
ಏನಿಲ್ಲ.
ಮಾನ್ಯ ನರೇಂದ್ರ ಮೋದಿಯವರ ಸರ್ಕಾರದಲ್ಲಿ ಒಂದು ಕರಪ್ಷನ್ ಇಶ್ಯೂ ಇಲ್ಲ. ಹಿಂಗ್ ಬೆರಳು ತೋರ್ಸಕ್ ಬೆಟ್ ತೋರ್ಸೋ ಅಂತ ಒಂದೇ ಒಂದು ಡಿಸಿಷನ್ ಇಲ್ಲ. ಇಡೀ ವಿಶ್ವ ಅದನ್ನ ಪ್ರೇಸ್ ಮಾಡೋಂತ ಕೆಲಸ, ಅವ್ರ ನಾಯಕತ್ವನ ಒಪ್ಪುವಂತ ಕೆಲಸ ಮಾಡ್ತಾ ಇದೆ. ಇಡೀ ಯುವಜನತೆ ನಮಗೆ ನರೇಂದ್ರ ಮೋದಿ ಅವರೇ ಬೇಕು ಅಂತ ಇದಾರೆ. ಇನ್ನೇನಾದ್ರೂ ಕೈಲಾಗದವನು ಮೈ ಪರ್ಚ್ಕೊಂಡು ಕಡೆಯ ಅಸ್ತ್ರ ಅಪಪ್ರಚಾರ ಅಂದಂಗೆ ಇನ್ನೇನು ಇಲ್ಲದೆ ಪಾಪ ಅವ್ರನ್ನ ನೋಡಿದ್ರೆ, ಈ ಪರಿಸ್ಥಿತಿ ನೋಡಿದ್ರೆ, congress ಅವ್ರ ಹೀನಾಯ ಪರಿಸ್ಥಿತಿ ನೋಡಿದ್ರೆ ನಮ್ಗೆ ನಗು ಬರುತ್ತೆ ಸರ್. ಇನ್ನೇನು ಇಲ್ಲದೆ ಇರೋವಾಗ ರೂಲಿಂಗ್ ಪಾರ್ಟಿ ಇರುವಂತ ಕರ್ನಾಟಕದಲ್ಲಿ ಬಂದ್ ಮಾಡ್ಬೇಕ ಇವರು? ಬಿಹಾರ್ ಎಲೆಕ್ಷನ್ ಬಂತು ಅಂತ ಎಲೆಕ್ಷನ್ ಗಿಮಿಕ್ಗಳು, ಎಂತೆಂತ ಗಿಮಿಕ್ಗಳು ನೋಡಿದೀವಿ
ಬಟ್ ಒಂದು ನನ್ನ ಸೆಂಟ್ರಲ್ ಮಿನಿಸ್ಟರ್ ಕುಮಾರಸ್ವಾಮಿ ಅವರು ಮಾತು ಹೇಳ್ತಿದ್ರು, ಇದಕ್ಕೆ ಮುಳ್ಳನ್ನ ಮುಳ್ಳಿನಿಂದ ತೆಗೀರಿ, Voter ID Aadhaar card link ಮಾಡಿ ಅಂತ ಒಂದು ಹೇಳ್ತಾ ಇದ್ರು. ನಿಮ್ ಸಪೋರ್ಟ್ ಇದೆಯಾ voter ID Aadhaar card link ಮಾಡಕ್ಕೆ?
sir. 100ಕ್ಕೆ 100 ನಮ್ ಸಪೋರ್ಟ್ ಇದೆ ಸರ್, 100ಕ್ಕೆ 100 ನಮ್ ಸಪೋರ್ಟ್ ಇದೆ. ಬಿಜೆಪಿ ಅವರು, congress ಅವರು, JDS ಅವರು ಅಂತಲ್ಲ, ವೋಟರ್ ID link ಮಾಡ್ಬಿಡಿ ಬಿಡಿ ಸರ್. ಅವಾಗ ಏನ್ ತೊಂದರೆನೇ ಇರಲ್ವಲ್ಲ ಸರ್. ಸುಪ್ರೀಂ ಕೋರ್ಟ್ ಅದಕ್ಕೆ ತೊಡಕಿದೆ, ಸುಪ್ರೀಂ ಕೋರ್ಟ್ ಆದೇಶ ಇದೆ ಅನ್ನುವಂಥದ್ದು ನಾನು ತಗೊಂಡಿರುವಂತ ಮಾಹಿತಿ. ಸುಪ್ರೀಂ ಕೋರ್ಟ್ ಅದನ್ನ ಅಲೌ ಮಾಡಿಲ್ಲ ಅಂತ ಹೇಳಿ, ಸುಪ್ರೀಂ ಕೋರ್ಟ್ ಅಲೌ ಮಾಡಿಲ್ಲ ಅಂತ ಹೇಳಿ ಸರ್.
ಕುಮಾರಸ್ವಾಮಿ ಪ್ರಸ್ತಾಪ ಮಾಡಿದ್ರು ಅದನ್ನ.
ಅದೇ ನೀವ್ ಹೇಳ್ದಂಗೆ ಆಗ್ಲೇ congress ಪ್ರಾಬಲ್ಯತೆ ಅಂದ್ರೆ ಅವರು ಏನು ಅವ್ರ ವೋಟ್ ಬ್ಯಾಂಕ್ ಅಂತ ಯಾರೋ ಒಂದ್ ಸಮಾಜನ ಅಥವಾ ಒಂದು ಧರ್ಮನ ತಿಳ್ಕೊಂಡಿದ್ರೆ ಅಲ್ಲಿ ಮಾತ್ರ ಇವ್ರಿಗೆ ಸಮಸ್ಯೆ ಇರಲ್ಲ, ಅಲ್ಲಿ ವೋಟ್ ಚೋರಿ ಇಲ್ಲ, ಅಲ್ಲಿ ಮನೆ ನಂಬರ್ ಪ್ರಾಬ್ಲಮ್ ಇರಲ್ಲ,
ಅಂದ್ರೆ Dheeraj Muniraju ಅವರೇ, ನಿಮ್ ಮಾತು ಹೇಗಿದೆ ಅಂದ್ರೆ, congress ಅವ್ರಿಗೆ ಶಿವಾಜಿನಗರ ಸಮಸ್ಯೆ ಇಲ್ಲ, congress ಅವ್ರಿಗೆ ಚಾಮರಾಜಪೇಟೆ ಸಮಸ್ಯೆ ಇಲ್ಲ, congress ಅವ್ರಿಗೆ ಶಾಂತಿನಗರ ಸಮಸ್ಯೆ ಇಲ್ಲ, congress ಅವ್ರಿಗೆ ಸರೋಜಿನಗರ ಸಮಸ್ಯೆ ಇಲ್ಲ.
ಸಮಸ್ಯೆ ಇಲ್ಲ, ಚಾಮರಾಜಪೇಟೆ ಸಮಸ್ಯೆ ಇಲ್ಲ, ಸರ್ವಜ್ಞ ನಗರ ಸಮಸ್ಯೆ ಇಲ್ಲ.
congress ಗೆ ಸಮಸ್ಯೆ ಇರೋದು ಹಿಂದೂಗಳು ಜಾಸ್ತಿ ಇರೋ ಮಾದೇವಪುರ, ಹಿಂದೂಗಳು ಜಾಸ್ತಿ ಇರೋ ರಾಜಾಜಿನಗರ, ಹಿಂದೂಗಳು ಜಾಸ್ತಿ ಇರೋ ಸಿ ವಿ ರಾಮನ್ ನಗರ ಅಂತ ಹೇಳ್ತಾ ಇದೀರಿ.
ಹೌದು ಹೌದು ಹೌದು, 100%.
ಅಂದ್ರೆ ನಿಮ್ ನಾಯಕ
ಗಾಂಧಿನಗರ ಹಿಂದೂಗಳು ಜಾಸ್ತಿ ಇರುವಂತ ಗಾಂಧಿನಗರ.
ಗಾಂಧಿನಗರ ಅಂದ್ರೆ ಒಟ್ಟಾರೆ congressನವರ ಅಜೆಂಡಾ ಹಿಂದೂಗಳು ಬಿಜೆಪಿಗೆ ಓಟ್ ಹಾಕ್ತಿರೋದೇ ಮತಗಳ್ಳತನ ಅಂತಾರೆ ಆರೋಪ.
100% ಸರ್. ಇನ್ ಯಾವ ಕ್ಷೇತ್ರನೂ ಇವ್ರಿಗೆ ಸಿಗ್ಲಿಲ್ಲ. congress MPಗಳು ಗೆದ್ದಿರುವಂತ 9 ಕ್ಷೇತ್ರ ಪಾಪ ಇವ್ರಿಗೆ ಕಾಣಿಸಿಲ್ಲ, ಅಲ್ಲಿ ಮತಗಳ್ತನ ಆಗಿಲ್ಲ, ಅಲ್ಲಿ ಏನೋ ಹೌಸ್ ನಂಬರ್, ಇವ್ರ ಪ್ರಾಬ್ಲಮ್ ಇಷ್ಟೇ, ಹೌಸ್ ನಂಬರು ಇದೇ ವ್ಯಕ್ತಿ 4 ಕಡೆ ಇದಾರೆ ಅಂತ. ಇವ್ರು ಪೆಟಿಷನ್ ಕೊಟ್ರೆ ಅವ್ರು ವೋಟ್ ಹಾಕಿದಾರೆ ಇಲ್ವೋ ಗೊತ್ತಾಗಲ್ವಾ? ಶಿಫ್ಟ್ ಆಗೋವಾಗ ತೆಗೀದೇ ಇದ್ರೆ ಅದು BLAದು ಪ್ರಾಬ್ಲಮ್ ಇರುತ್ತೆ ಬಿಟ್ರೆ ಇವ್ರಿಗೆ ಗೊತ್ತಾಗಲ್ವಾ ಸರ್?
ಫೈನಲಿ ಏನ್ ಸಂದೇಶ ಕೊಡ್ತೀರಿ?
ಸರ್ ಫೈನಲಿ rahulgandhi ಅವರಿಗೆ, congressನ ಎಲ್ಲ ನಾಯಕರಿಗೆ ದಯವಿಟ್ಟು ಈ ಅದೇ ಹೇಳಿದ್ನಲ್ಲ, ಕೈಲಾದವನು ಮೈ ಪರ್ಸ್ಕಂಡ ಅನ್ನಂಗೆ ಈ ವೋಟ್ ಚೋರಿ ಅನ್ನೋದು ಏನೋ ಸೆಷನ್ ಬರ್ತಾ ಇದೆ, ಬಿಹಾರ್ ಎಲೆಕ್ಷನ್ ಇದೆ, ಅಲ್ಲಿ ಏನೋ ಒಂದ್ ಬೇಕು ಪಾರ್ಲಿಮೆಂಟ್ ಅಲ್ಲಿ ಮಾತಾಡಕ್ಕೆ, ಇನ್ನೇನು ಇಲ್ಲ.
ಮೈ ಪರ್ಚ್ಕೊಂಡ್ರು. ಹ್ಮ್ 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 ಹ್ಮ್
ಸರ್ಕಾರದ ಕಾರ್ಯವೈಖರಿ ಬಗ್ಗೆ ನೀವು ಕೈ ಜೋಡಿಸ್ರಿ. ಉತ್ತಮವಾದಂತ ಸರ್ಕಾರ ಉತ್ತಮವಾದಂತ ರೀತಿಯಲ್ಲಿ ದೇಶವನ್ನ ಪ್ರಗತಿಯತ್ತ ಕೊಂಡೊಯ್ತಿರುವಂತ ಸರ್ಕಾರಕ್ಕೆ ಬೆಂಬಲ ಸೂಚಿಸಿ. ನಿಮ್ ನಿಮ್ಮ ಕ್ಷೇತ್ರಗಳ ಕೆಲಸಕ್ಕೆ ತಾವು ಬಂದು ಮುಂದೆ ನಿಂತ್ಕೊಳ್ಳಿ. ಅದನ್ನ ಬಿಟ್ಟು ಈ ವೋಟ್ ಚೋರಿ ಅನ್ಕೊಂಡು ಪಬ್ಲಿಕ್ ಪ್ರಾಪರ್ಟಿಗೆಲ್ಲ ಡ್ಯಾಮೇಜ್ ಮಾಡ್ಕೊಂಡು, ಮೊನ್ನೆನೋ ಯಾರೋ ವಿಡಿಯೋಗಳಷ್ಟು ನೋಡಿದೆ, ಗೌರ್ಮೆಂಟ್ ಬಸ್ಸುಗಳಿಗೆ, ಗೌರ್ಮೆಂಟ್ ಪ್ರಾಪರ್ಟಿಗಳಿಗೆ ನಿಮ್ ಕಾರ್ಗೆ ಹಾಕೊಳ್ಳಿ, ನೀವು ಚೋರಿ ಮಾಡಿದೀರಾ ಅಂತ ಏನಕ್ಕೆ ಸರ್ಕಾರಿ ಆಸ್ತಿಗೆ ಹಾನಿ ಮಾಡ್ತೀರಾ? ದಯವಿಟ್ಟು ಈ ಸುಳ್ಳು ಸುದ್ದಿ ಹಬ್ಸುವಂಥದ್ದನ್ನ, ಫಾಲ್ಸ್ ನರೇಟಿವ್ ಇನ್ ದಾಟ್ಬಿಡ್ತು, ಸಮಾಜ ದಾಟ್ಬಿಡ್ತು.
ಮುಗೀತು.
We have access to information.
ಹ್ಮ್
ನಮ್ಮ ಫೋನಲ್ಲಿ ವಾಟ್ಸ್ಆ್ಯಪ್ ಆಗ್ಬೋದು, ಫೇಸ್ಬುಕ್ ಆಗ್ಬೋದು, ಇನ್ಸ್ಟಾಗ್ರಾಮ್ ಆಗ್ಬೋದು, ಇದೆಲ್ಲದಕ್ಕಿಂತ ಜಾಸ್ತಿ ಇಂಟರ್ನೆಟ್ ಇದೆ. ಇಂಟರ್ನೆಟ್ ಅಲ್ಲಿ ಆಕ್ಸೆಸ್ ಟು ಇನ್ಫಾರ್ಮೇಶನ್ ಇದೆ. ಸುಮ್ಮನೆ ನೀವೇನೋ ಒಂದು ನೆರೇಟಿವ್ ಸೆಟ್ ಮಾಡಿದ್ರೆ ಅದನ್ನ ನಂಬಿಡಕ್ ಜನ ಇಲ್ಲಿ ಯಾರು ದಡ್ರಿಲ್ಲ.
ಹ್ಮ್ ಹ್ಮ್ ಹ್ಮ್
ಈ ದೇಶ ವಿಕಸಿತ ಭಾರತದತ್ತ ನಡೀತಾ ಇದೆ. ವಿಕಸಿತ ಭಾರತದ ಯುವಕರು ನಾವೆಲ್ಲ ಇದ್ದೀವಿ. ನೀವು ಸೆಟ್ ಮಾಡೋ ಯಾವ ನರೇಟಿವ್, ಫಾಲ್ಸ್ ನರೇಟಿವ್ ತಗೊಳ್ಳೋಂಥವ್ರು ಯಾರು ಇನ್ ಮುಂದಕ್ಕಿರಲ್ಲ.
ಹ್ಮ್
ದಯವಿಟ್ಟು ನೆಟ್ಟಿಗೆ ಯಾವ್ದಾದ್ರು ಸರ್ಕಾರದ ಬಗ್ಗೆ, ಸರ್ಕಾರದ ಯೋಜನೆಗಳ ಬಗ್ಗೆ ಏನಾದ್ರೂ ಇದ್ರೆ ಮಾತಾಡೋಂಥದ್ದು ಕಲೀರಿ ಅಂತ ನಾನು ಮಾತಾಡಿ.
ಹ್ಮ್ ಹ್ಮ್ ಎಸ್, ನನಗೂ ಕೂಡ ಕಾಮನ್ ಒಂದೇನು ಅಂದ್ರೆ EVM ಅನ್ನೋರು EVM ಹೆಂಗೆ ಅಂತ ಟೆಕ್ನಿಕಲ್ ಸ್ಟ್ರಾಂಗ್ ಇರೋ ಲೆಕ್ಕ ಹಾಕೋರು, ನಮ್ಗೆ ಗೊತ್ತಾಗ್ತಿರಲಿಲ್ಲ. ಈ ವೋಟ್ ಚೋರಿ ಅಂತ ಕಾಮನ್ ಸೆನ್ಸ್ ಸಹಜವಾಗಿ ಜನಗಳಿಗೆ.
ವಾಯನಾಡಲ್ಲಿ ವೋಟ್ ಚೋರಿ ಆಗಿದೆಯಾ ಅಂತ ಕೇಳ್ಬೇಕು ಸರ್ ಅವ್ರನ್ನ ಫಸ್ಟ್.
rahulgandhi ಗೆದ್ದಿದ್ದು, ಈಗ ಪ್ರಿಯಾಂಕಾ ಗಾಂಧಿ ಇದ್ರು.
100% ವಾಯನಾಡಲ್ಲಿ ವೋಟ್ ಚೋರಿ ಆಗಿದೆಯಾ, ವಾಯನಾಡಲ್ಲಿ ಕರೆಕ್ಟ್ ಆಗಿ ಇವ್ರು ಏನು ಉಳುಕುಗಳು ತೋರಿಸಿದ್ರಲ್ಲ electioncommission, ಅಲ್ಲಿಲ್ವಾ ಆ ಉಳುಕುಗಳು ಅಂತ ಫಸ್ಟ್ ನೋಡ್ಕೊಳ್ಳಿ.
ಎಸ್, ಕೇರಳದ 2 ಟರ್ಮ್ ಇಂದ ಕಮ್ಯುನಿಸ್ಟ್ ಪಾರ್ಟಿ ಸರ್ಕಾರ ಇದೆ, LDF, ಇವ್ರು UDF. ಅಲ್ಲಿ ವಿಧಾನಸಭೆ ಕಮ್ಯುನಿಸ್ಟ್ ಪಾರ್ಟಿ ಗೆಲ್ತಾರೆ, ಲೋಕಸಭೆ congress ಅವ್ರು ಗೆಲ್ತಾರೆ.
ಹೈಯೆಸ್ಟ್ ಸೀಟುಗಳು ಮೆಜಾರಿಟಿ congress ಗೆಲ್ಲುವಂಥದ್ದಾಗ್ತಿದೆ.
ನೀವು ಈ ಸರ್ ಬಿಜೆಪಿ ಒಂದು ಸುರೇಶ್ ಗೋಪಿ ಗೆದ್ದಿದ್ದಾರೆ ತ್ರಿಶೂರಲ್ಲಿ MP.
ಕಮ್ಯುನಿಸ್ಟ್ ಪಾರ್ಟಿ ಸುರೇಶ್ ಗೋಪಿ ಅವ್ರು ಗೆದ್ದಿದ್ದಾರೆ, ಮಂತ್ರಿಗಳು ಆಗಿದ್ದಾರೆ.
ಹ್ಮ್
And we have gotten a very good vote share. ಈ ವೋಟ್ ಶೇರ್ ಅನ್ನೋದು ತುಂಬಾ ಮುಖ್ಯ ಆಗುತ್ತೆ ಸರ್.
ಹ್ಮ್
ಕೇರಳದಲ್ಲಾಗ್ಬೋದು, ತಮಿಳ್ನಾಡಲ್ಲಾಗ್ಬೋದು, ನಮ್ಮ ಪೆನಿಟ್ರೇಷನ್ ನೀವು ವೋಟ್ ಶೇರ್ ನೋಡಿದ್ರೆ ನಿಮಗೆ ಎಲ್ಲರ ಹತ್ರ ಮಾಹಿತಿ ಇರುತ್ತೆ. ಆ ವೋಟ್ ಶೇರ್ ಇನ್ಕ್ರೀಸ್ ಆಗ್ತಾ ಇದೆ ಸರ್. ಮುಂದಿನ ದಿನಗಳ ಸರ್ 2 ಸೀಟ್ ಇದ್ದವ್ರು ಇಲ್ಲಿಗೆ ಬಂದಿದೀವಿ ಸರ್. ಇನ್ನೇನ್ ದಕ್ಷಿಣ ಭಾರತದ ನಮ್ ಕರ್ನಾಟಕನೇ ನೀವು ನೋಡಿದೀರ ಸರ್. ಇಲ್ಲೂ 2 ಸೀಟ್ ಇದ್ದವ್ರು ಇಲ್ಲಿಗೆ ಬಂದಿದೀವಿ ಸರ್. ಇಲ್ಲೂ 2 ಸೀಟ್ ಅಲ್ವಾ ಸರ್, ಇಲ್ಲಿಗೆ ಬಂದಿದೀವಲ್ಲ ಸರ್.
ಹೌದೌದು,
ನಮ್ಮಂತವ್ರು ಧೈರ್ಯವಾಗಿ ಕುತ್ಕೊಂಡ್ ಮಾತಾಡ್ತಿದೀವಿ ಅಂದ್ರೆ ನಮ್ ಕಾರ್ಯಕರ್ತರ ಪರಿಶ್ರಮ. ಆ ಕಾರ್ಯಕರ್ತರು ಅಲ್ಲಿ ಕೇರಳ ಅಲ್ಲಿ ಕರ್ನಾಟಕದಲ್ಲಿ ದುಡಿತಾ ಇದ್ದಾರೆ. ಖಂಡಿತವಾಗ್ಲೂ ಸಂಘಟನೆ ಇಂಪ್ರೂವ್ ಆಗ್ತಾ ಇದೆ. ಆದ್ರೆ congress ಅವರು ಅಲ್ಲೂ ಆನ್ಸರ್ ಕೊಡ್ಬೇಕು. ಕಮ್ಯುನಿಸ್ಟ್ ಪಾರ್ಟಿ ಅಧಿಕಾರದಲ್ಲಿರುವಂತ ಹತ್ರ ನೀವು ಗೆದ್ದಿದ್ದೀರಾ ಅಂದ್ರೆ ನೀವು ಓಟ್ ಚೋರಿ ಮಾಡ್ಬಿಟ್ಟಿದ್ದೀರಾ ಹಂಗಂದ್ರೆ ನಿಮ್ ಕಾನ್ಸೆಪ್ಟ್ ನೇರವಾಗಿ ನೀವು ಕೇರಳದಲ್ಲಿ ಗೆಲ್ಬೇಕು ಅಂದ್ರೆ ನೀವು ಓಟ್ ಚೋರಿ ಮಾಡಿದೀರಾ ಅಂತ ಅರ್ಥ ಆಯ್ತು ಅಲ್ಲಿಗೆ.
ನೇರವಾಗಿ ಪ್ರಶ್ನೆ ಕೇಳ್ತಾ ಇದೀರಿ.
ನೀವು ಮೆಜಾರಿಟಿ ಬರೋದ್ರೆ ನಮ್ಗೇನ್ ತೊಂದರೆ ಇಲ್ಲ.
ಅಂದ್ರೆ ಕಳ್ಳನ್ ಮಾತ್ರ ಕಳ್ಳನ ಐಡಿಯಾ ಗೊತ್ತು ಅನ್ನೋ ತರ ಏನೋ ಮಾತಾಡ್ದಂಗೆ ಐತೆ ನೀವು.
100% ಅವರು ನೋಡಿ ಸರ್, ಈ ದೇಶದಲ್ಲಿ ಯಾವ್ದೆಲ್ಲಾ ಸ್ಕ್ಯಾಮ್ಗಳು ಮಾಡ್ಬೋದು, ಸರ್ಕಾರದಲ್ಲಿ ಏನೆಲ್ಲಾ ಲೂಪ್ ಹೋಲ್ಸ್ ಇದಾವೆ, ಏನೆಲ್ಲಾ ಲೂಟಿ ಹೊಡಿಬೋದು, ಇದೆಲ್ಲ ಗೊತ್ತಿರುವಂತದ್ದು congress ಅವರಿಗೆ. ಇನ್ನೂ ಅಧಿಕಾರಕ್ಕೆ ಬಂದು ಈ ಟರ್ಮ್ ಅಲ್ಲಿ 11 ವರ್ಷ ಆಗಿದೆ. ಇನ್ನು 15 ವರ್ಷ ಏನ್ ತೊಂದ್ರೆ, 15-20 ವರ್ಷ ಏನ್ ತೊಂದರೆ ಇರಲ್ಲ.
ನೀವು ನೇರವಾಗಿ ಹೇಳ್ತಾ ಇದ್ರಿ congress ಇನ್ನೂ 15 ವರ್ಷ ಕೇಂದ್ರದಲ್ಲಿ ಬಿಜೆಪಿ ಸರ್ಕಾರ ಇರುತ್ತೆ, ನೀವು ಸುಮ್ಮನಿರಿ ಅಂತ.
ವಿರೋಧ ಪಾರ್ಟಿಯಲ್ಲಿ ಇರೋದು ಕಲ್ತ್ಕೊಳ್ಳಿ. ವಿರೋಧ ಪಾರ್ಟಿ ಹೆಂಗ್ ಏನ್ ನಡವಳಿಕೆ ಇರ್ಬೇಕು, ಹೋರಾಟಗಳು ಯಾವ ರೀತಿ ಇರ್ಬೇಕು ಅನ್ನೋಂಥದ್ದು ಕಲ್ತ್ಕೊಂಡು ಅದ್ರ ಬಗ್ಗೆ ಟ್ರೈನಿಂಗ್ ಕೊಡಿ ನಿಮ್ ಕಾರ್ಯಕರ್ತರಿಗೆ.
ಯಾಸ್ ವೀಕ್ಷಕರೇ, Dheeraj Muniraju ಅವರು ಸದನದ ಸಮಯದಲ್ಲೂ ಕೂಡ ನಮಗೆ ಬಿಡು ಮಾಡಿಕೊಂಡು Karnataka TV ಜೊತೆ ಈ ಧರ್ಮಸ್ಥಳದ ಬಗ್ಗೆ ವಿರುದ್ಧವಾಗಿ ಅಪಪ್ರಚಾರ ಆಗ್ತಾ ಇದೆ ಅನ್ನೋ ಹೋರಾಟವನ್ನ ಬಿಜೆಪಿ ನಾಯಕರು ಮಾಡ್ತಾ ಇದ್ದಾರೆ. ಆ ವಿಷಯ ಸಂಬಂಧಪಟ್ಟಾಗ ಹಾಗೆ ಓಟ್ ಚೋರಿ ಓಟ್ ಚೋರಿ ಅಂತ ದೇಶಾದ್ಯಂತ ಓಡಾಡುವಂತ rahulgandhi ಅವರಿಗೆ ಒಂದಷ್ಟು ಸವಾಲುಗಳನ್ನು ಕೂಡ ಹಾಕಿದ್ರು. ಬ್ಯಾಂಗ್ಳೂರ್ ಸೆಂಟ್ರಲ್ ಅಲ್ಲಿ ಮಹದೇವಪುರದಲ್ಲಿ ರಾಜಾಜಿನಗರ ಓಟ್ ಚೋರಿ ಅಂತ ಹೇಳ್ತೀರಿ, ಹಿಂದೂಗಳು ಬಿಜೆಪಿ ಓಟ್ ಹಾಕದೆ ನಿಮ್ಗೆ ಚೋರಿನ? ಹಾಗಾದ್ರೆ ಶಿವಾಜಿನಗರ ಯಾಕಿಲ್ಲ, ಚಾಮರಾಜಪೇಟೆ ಯಾಕಿಲ್ಲ, ಸರೋಜನಗರ ಯಾಕಿಲ್ಲ, ಪುಲ್ಕೇಶಿ ನಗರ ಯಾಕಿಲ್ಲ, ಶಾಂತಿನಗರ ಯಾಕಿಲ್ಲ? ಅಂದ್ರೆ ಅಲ್ಲಿ ಮಾತ್ರ ಓಟ್ ಚೋರಿ ಆಗಿಲ್ಲ, ಇಲ್ಲಿ ಮಾತ್ರ ಆಗಿದೆ ಅನ್ನೋ ದಾಟಿ ಹೇಳ್ತೀರಿ. ನಿಮ್ಮ ಆಲೋಚನೆ, ನಿಮ್ಮ ಆರೋಪವೇ ಈ ಫೇಕ್ ನೆರೇಟಿವ್ ನಡೆಯಲ್ಲ ಅನ್ನೋದು Dheeraj Muniraju ಅವ್ರ ಮಾತು. Thank you so much sir, studio ಬಂದ್ರಿ, ಎಷ್ಟೊತ್ತು ಮಾತಾಡಿದ್ರಿ, ಒಳ್ಳೇದಾಗ್ಲಿ.
Thanks Shivanna, ಒಳ್ಳೇದಾಗ್ಲಿ. Thanks.
ತಾವೇನ್ ಹೇಳ್ತೀರಿ ಓಟ್ ಚೋರಿ ಮತ್ತೆ ಧರ್ಮಸ್ಥಳದ ವಿರುದ್ಧ ಅಪಪ್ರಚಾರ ಮಾಡ್ತಿದ್ದಾರೆ ಅಂತ ಧರ್ಮಸ್ಥಳದ ಪರವಾಗಿ ಹೋರಾಟ ಮಾಡ್ತಿರ್ತಕ್ಕಂಥ ಬಿಜೆಪಿ ನಾಯಕರ ವಿಷಯದ ಬಗ್ಗೆ ಕಾಮೆಂಟ್ ಮಾಡಿ. ಧನ್ಯವಾದ. ಇದು Karnataka TV, ಕನ್ನಡಿಗರ ಧ್ವನಿ.